ಬಾಯಿಂದ ಬಾಯಿಗೆ ಹರಿದಾಡಿದ ಸಾಹಿತ್ಯ ಜನಪದ. ಜನಪದ ಮೂಲ ಗ್ರಾಮೀಣ ಭಾಗದಲ್ಲಿ ಕಾಣಲು ಸಿಗುತ್ತದೆ. ಆರೋಗ್ಯದ ಗುಟ್ಟು ಈ ಹಿಂದೆ ಮನೆಯಲ್ಲಿತ್ತು. ಕುಟ್ಟುವುದು, ಬೀಸುವುದು ಸೇರಿದಂತೆ ಇತರ ದಿನನಿತ್ಯದ ಕರ್ಮಗಳು ನಮ್ಮಲ್ಲಿದ್ದವು. ಆದರೆ ಅವುಗಳು ಇಂದು ಕಣ್ಮರೆಯಾಗುತ್ತಿವೆ ಎಂದು ಡಾಕ್ಟರ್ ಜೀವನಸಾಬ ಬಿನ್ನಾಳ ಹೇಳಿದರು. ಪಟ್ಟಣದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಜಾನಪದ ಉತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜನಪದ ಕಲೆಗಳು ಸೇರಿದಂತೆ ನಮ್ಮ ಪಾರಂಪರಿಕತೆ ಕಣ್ಮರೆಯಾಗುತ್ತಿದೆ. ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಇಂದಿನ ಯುವ ಪೀಳಿಗೆ ಕೈಯಲ್ಲಿದೆ ಎಂದರು. ಪ್ರಾಚಾರ್ಯ ಡಾಕ್ಟರ್ ಎಸ್.ವಿ. ಡಾಣಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜನಪದ ಕಲಾವಿದರಾದ ಬಸಪ್ಪ ಚೌಡ್ಲಿ, ದಾವಲಸಾಬ ಅತ್ತಾರ, ಶರಣಪ್ಪ ಬನ್ನಿಗೋಳ, ಶಿವರಾಯಪ್ಪ ಚೌಡ್ಕಿ, ಬಾಬು ದಾವಲಸಾಬ ಅತ್ತಾರ, ನಾಗಪ್ಪ ಜರಗಡ್ಡಿ, ಮುದುಕಮ್ಮ ಗಂಜಿಹಾಳ ಸೇರಿದಂತೆ ಇನ್ನಿತರ ಜನಪದ ಕಲಾವಿದರು ಲಾವಣಿ, ಗೀಗಿ ಪದ, ಚೌಡ್ಕಿ, ಸುಗ್ಗಿ ಪದಗಳನ್ನು ಹಾಡಿ ವಿದ್ಯಾರ್ಥಿಗಳನ್ನು ಮನರಂಜಿಸಿದರು. ಶೃಂಗಾರ. ಅಂದು ಕಾಲೇಜು ಸಂಪೂರ್ಣವಾಗಿ ಮದುವಣಗಿತ್ತಿಯಂತೆ ಶೃಂಗಾರಗೊಳಿಸಲಾಗಿತ್ತು. ಕಾಲೇಜಿನ ಕಾರಿಡಾರ್ನಲ್ಲಿ ಬಣ್ಣ ಬಣ್ಣ ರಂಗೋಲಿಗಳ ಚಿತ್ತಾರ ಬಿಡಿಸಿ ಅಲಂಕರಿಸಲಾಗಿತ್ತು. ಅದರಂತೆ ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ದೇಸಿ ಉಡುಗೆ ತೊಡುಗೆ. ಪಟ್ಟಣದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿಯರು ಇಳಕಲ್ ಸೀರೆ, ಕುಪ್ಪಸ ತೊಟ್ಟು ಹಣೆಗೆ ಕುಂಕುಮ, ಮಾರುದ್ದ ಮಲ್ಲಿಗೆ ಮುಡಿದುಕೊಂಡಿದ್ದರು. ವಿದ್ಯಾರ್ಥಿಗಳು ಧೋತಿ, ದೇಸಿಯ ಉಡುಗೆ ತೊಡುಗೆಗಳನ್ನು ಧರಿಸಿಕೊಂಡಿದ್ದರು. ಇನ್ನು ಕೆಲ ವಿದ್ಯಾರ್ಥಿಗಳು ಹಣೆಗೆ ವಿಭೂತಿ, ಭಂಡಾರ ಹಚ್ಚಿಕೊಂಡು ತಲೆಗೆ ಪಠಾಗ ಅಂದರೆ ರುಮಾಲು ಸುತ್ತಿಕೊಂಡು ಸಾಂಪ್ರದಾಯಿಕ ಉಡುಗೆ ತೊಟ್ಟುಕೊಂಡಿರುವುದು ಗಮನ ಸೆಳೆಯಿತು. ಮನೆಯೂಟ. ವಿದ್ಯಾರ್ಥಿಗಳು ದೇಶೀಯ ಆಹಾರ ತಯಾರಿಸಿ ಪ್ರದರ್ಶನ ಏರ್ಪಡಿಸಿದ್ದರು. ಅದರಲ್ಲಿ ಗ್ರಾಮೀಣ ಭಾಗದ ದೇಶೀಯ ಆಹಾರ ಮಾದಲಿ, ಹೋಳಿಗೆ, ಹುರುಳಿಕಾಳು, ಮಡಿಕೆಕಾಳು, ಸಜ್ಜೆ, ಜೋಳದ ರೊಟ್ಟಿಗಳು, ಜೋಳದ ಅಮಲಿ, ಸಂಗಟಿ, ಪುಂಡಿ ಇತ್ಯಾದಿ ಇದ್ದವು.
ವರದಿಗಾರರು Sharanappa Lainad Hiremannapura, Chanakya express news bureau, Kushtagi.